ಮಾಸ್ಟರ್ ಶಂಕರ್ ಕಲಾವೃಂದ ಸಾಗರ ಇವರ ಆಶ್ರಯದಲ್ಲಿ ಸಂಸ್ಥೆಯ ಮೂವತ್ಮೂರನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಪುಸ್ತಕ ಬಿಡುಗಡೆ, ಸಾಧಕರಿಗೆ ಸನ್ಮಾನ, ವೈವಿಧ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಾಗರದ ಗಾಂಧಿ ಮೈದಾನದಲ್ಲಿ ಜನವರಿ ಆರರಂದು ಆಯೋಜನೆ ಮಾಡಲಾಗಿದೆ. ಸಾಗರದ ಗಾಂಧಿ ಮೈದಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಎಸ್ವಿ ರಘುನಾಥ್ ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಕೃಷ್ಣ ಅಧ್ಯಕ್ಷರಾದ ಮಾಸ್ಟರ್ ವಿ ಶಂಕರ್, ಅರುಣ್ ಕುಮಾರ್ ಸೇರಿದಂತೆ ಇತರರು ಇದ್ದರು.
ಟ್ರಸ್ಟ್ ವತಿಯಿಂದ ಮೂವತ್ತ್ ಮೂರನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮವನ್ನು ನಿಯೋಜಿಸಲಾಗಿದೆ. ಇದರ ಅಂಗವಾಗಿ ಸುಮಾರು ಇಪ್ಪತ್ತೊಂದು ಜನರಿಗೆ ಸನ್ಮಾನ ಕಾರ್ಯಕ್ರಮ ಇದೆ. ಈಗಷ್ಟೇ ಬರೆದಿರುವಂತಹ ಆರು ಪುಸ್ತಕಗಳ ಬಿಡುಗಡೆ ಇದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾನ್ಯ ಶಾಸಕರಾದ ಗೋಪಾಲಕೃಷ್ಣ ಬೆಳಗೂರವರು ಉದ್ಘಾಟಿಸಲಿದ್ದಾರೆ. ಪುಸ್ತಕ ಬಿಡುಗಡೆಗಳನ್ನು ನಾಡಿನ ನಾ ಡಿಸೋಜ ಅವರು ಬಿಡುಗಡೆಗೊಳಿಸಲಿದ್ದಾರೆ. ಹಾಗೆಯೇ ಅನೇಕ ಕಾರ್ಯಕ್ರಮಗಳಿದ್ದು ಸಾಂಸ್ಕೃತಿಕ ಕಾರ್ಯಕ್ರಮ ವಿವಿಧ ರೀತಿಯಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮಗಳಿಗೆ ತಾವೆಲ್ಲರ ಬೆಂಬಲ ಹಾಗೂ ಸಾರ್ವಜನಿಕರಿಗೆ ಪ್ರಚಾರಗೊಳಿಸುವುದರ ಜೊತೆಗೆ ಈ ಕಾರ್ಯಕ್ರಮನ ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳ್ಕೊಳ್ತೇನೆ.
ಕೊಡ್ತೀನಿ. ಮತ್ತೆ ನೀನೇ ಕವ ನಾನೇ ಬರೆದಿದ್ದೀನಿ.
ನಿಮ್ಮ ಕೃತಿಕಾರ.
ಶಾರದಾ ಸುತ ಕಾವ್ಯನಾಮದಲ್ಲಿ ದಣಿವರಿಯದ ನಾಯಕ ಕಾಗೋಡು ತಿಮ್ಮಪ್ಪ ಪುಸ್ತಕ, ಮತ್ತು ನೀನೇ ಕವನ ಸಂಕಲನ, ಮತ್ತು ಸರ್ಕಾರಿ ಶಾಲೆ ಪ್ರೀತಿ ಇರಲಿ ಅನ್ನುವಂಥ ಒಂದು ನಾಟಕ ಪುಸ್ತಕ, ಮತ್ತು ನಾನು ಕಂಡ ಸಾಗರ ರಂಗಭೂಮಿ, ಸುಮಾರು ಅನೇಕ ಮಾಹಿತಿಗಳನ್ನು ರಂಗಭೂಮಿಗೆ ಸಂಬಂಧಪಟ್ಟಾಗೆ ನಾನು ಬರೆದಿದ್ದೀನಿ. ಮತ್ತು ಹೆಣ್ಣೆ ನೀನು ಅಬಲೆ ಅಲ್ಲ ಅನ್ನುವಂಥ ಒಂದು ಮಹಿಳೆಯರ ಕಾನೂನು ರಕ್ಷಣೆಯ ಕುರಿತು ನಾನೇ ಕೇಸ್ಗಳನ್ನು ನಡೆಸಿದ ಆಧಾರದ ಮೇಲೆ ಕೇಸ್ ಕ್ವಶನ್ ಆಫ್ ಲಾ ಇರ್ತದೆ, ಕೇಸ್ ಲಾಗಳನ್ನು ರೆಫರ್ ಮಾಡಿಬಿಟ್ಟು ಅದೊಂದು ಪುಸ್ತಕವನ್ನು ಬರೆದಿದ್ದೀನಿ. ಮಹಿಳೆಯರಿಗೆ ಸುಲಭವಾಗಿ ಮಾಹಿತಿ ಸಿಗುತ್ತೆ. ಮತ್ತು ನಮ್ಮ ಕಲಾವಿದರ ಟ್ರಸ್ಟ್ನ ಒಂದು ಸ್ಮರಣ ಸಂಚಿಕೆ ಬರ್ತದೆ, ಒಟ್ಟು ಆರು ಪುಸ್ತಕ ಅದನ್ನ ಬಿಡುಗಡೆ ಆಗಿದೆ. ಮತ್ತು ಯಾರ್ಯಾರು ವಿಶೇಷ ಕಲಾವಿದರು ಬರ್ತಾರೆ ಅಂತ ಮಾತಾಡ್ತಾರೆ.
ವಿಶೇಷವಾಗಿ ಚಲನಚಿತ್ರ ನಟರಾದ ಯೋಗೀಶ್ ಅವರು ಉಸ್ಮಾದ ಮತ್ತು ಅನುಷಾ ಕಿಣಿ ಕಿರುತೆರೆ ಕಲಾವಿದರು ಹಾಗೂ ಶೀಲಾ ನಾಗರಾಜ್ ಮೇಸ್ತಾ ಕೊಲ್ಲಾಪುರ.